Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಇಂಗ್ಲಿಷ್ ಇತ್ತೇನಪ್ಪ ಅಂತ ಐತಿ.
ಸೊ ಇವತ್ತು ಶಿವರಾತ್ರಿ ಹಬ್ಬ. ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ಶಿವರಾತ್ರಿ.
ನನ್ನ ಪರಿಸ್ಥಿತಿ ಸದ್ಯ ಹೀಗಿದೆ.
ಇದು ತಲೆ ಹೋಯ್ತು ಕಾಲು.
ಶಿವರಾತ್ರಿ ಹಬ್ಬ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅದಕ್ಕೆ ಏನೇನೆಲ್ಲ ಐಟಮ್ಸ್ ಬೇಕು ಅದನ್ನೆಲ್ಲ ನಿನ್ನೆ ತೊಗೊಂಡು ಬಂದೆ. ಅಕ್ಕನ ಮಗಳ ಕಡೆಯಿಂದ ಮಾಡ್ಸೋಣ ಪೂಜೆನ ಅಂತ ಅಂದ್ಕೊಂಡು. ಸೊ ವರ್ಷಕ್ಕೊಂದು ಸಾರಿ ಬರೋ ಶಿವರಾತ್ರಿನ ಮಿಸ್ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಸೊ
ಹ್ಯಾಪಿ ಶಿವರಾತ್ರಿ.
ಹಾಗಾಗಿ ಅಕ್ಕನ ಮಗಳಿಗೆ ಹೇಳಿದ್ದೀನಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡು ಅಂತ. ಇನ್ನು ತಂದಿರೋ ನೈವೇದ್ಯಗಳನ್ನೆಲ್ಲ ಕಟ್ ಮಾಡಿಕೊಂಡು ಅದಿಷ್ಟೇ ಇವತ್ತು ನೈವೇದ್ಯ.
ಹ್ಯಾಪಿ ಶಿವರಾತ್ರಿ ಅಮ್ಮ.
Happy Shivaratri.
Happy
ಈಗ
Happy Shivaratri.
Shivaratri.
ತಂದಿರೋ ಒಂದು
Happy Shivaratri.
ಮಾತಾಡಕ್ಕೆ ಬಿಡ್ತೀರಾ?
ಬಿಡಲ್ಲ.
ತಂದಿರೋ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ನೈವೇದ್ಯ ಮಾಡೋದು ಅಷ್ಟೇ, ಮತ್ತು ಸಪ್ರೇಟ್ ಏನೂ ಮಾಡಲ್ಲ. ಇನ್ನು ನೈಟು ನನಗೋಸ್ಕರ ಅಲ್ಲ ಅಂದ್ರೂ ಮಕ್ಳಿಗೋಸ್ಕರನಾದರೂ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಆ ಥರದ್ದು ಮಾಡ್ತೀನಿ. ಹಬ್ಬಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡ್ತೀನಿ. ಎಲ್ಲ ಮಾಡಿ ಹೊಟ್ಟೆಗೆ ತಿನ್ನೋಕ್ಕೋಸ್ಕರ ಅನ್ನೋ ಥರ ಆಗೋಗಿದೆ. ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಈ ಹಬ್ಬ ಹರಿದಿನಗಳು ಬಂದಾಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ನೋಡಿ, ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 7:30 ಆಗ್ತಾ ಬಂತು. ಎದ್ದಿದ್ದು ಲೇಟು, ಏಳೋದಕ್ಕೂ ಕೂಡ ಇಂಟ್ರೆಸ್ಟ್ ಆಗಲಿಲ್ಲ. ಪೀರಿಯಡ್ ಬೇರೆ ಆಗಿರೋದ್ರಿಂದ ತುಂಬಾ ಬ್ಯಾಕ್ ಪೇನ್ ಬರ್ತಾಯಿತ್ತು, ತುಂಬ ಸೊಂಟ ನೋವು ಬರ್ತಾಯಿತ್ತು. ಸೊ ಹಾಗಾಗಿ ಎದ್ದೇಳೋಕ್ಕೂ ಕೂಡ ಇಂಟ್ರೆಸ್ಟ್ ಆಗಲಿಲ್ಲ. ಎದ್ರೂ ಕೂಡ ಅದೇ ಹಾಸಿಗೆಲಿನೇ ಉರುಳಾಡಿದ್ದೀನಿ. ಇನ್ನು ನಮ್ಮ ಮನೆಯವರು ಪಾಪ ನಿನ್ನೆ ಮೋಟ್ರ್ ರಿಪೇರಿ ಕೊಟ್ಟು ಬಂದಿದ್ದಲ್ವ, ಸೊ ಆ ಮೋಟ್ರ್ ತೊಗೊಂಡು ಕೆಲಸದಿಂದ ಎಷ್ಟು 8:45 ಆಗಿತ್ತು. 8:45 ಕೆಲಸದಿಂದ ಬಂದು ರೊಟ್ಟಿ ಮಾಡಿದ್ದೆ. ರೊಟ್ಟಿ ತಿನ್ಕೊಂಡು 8 ಗಂಟೆಗೆ ಹೋದವರು. ಸೊ ಹೋಗಿ ಮೋಟ್ರೆಲ್ಲ ಪಿಟಪ್ ಮಾಡಿ ನೈಟ್ 2 ಗಂಟೆಗೆ ಕರೆಂಟ್ ಬಂದಿತ್ತಂತೆ. ಸೊ ಮತ್ತು ಮೋಟ್ರ್ ಸ್ಟಾರ್ಟ್ ಆಗುತ್ತೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿಕೊಂಡು ವಾಪಸ್ ಊರಿಗೆ ಬಂದಿದ್ದಾರೆ. ಅದು ಎಷ್ಟೊತ್ತಾಗಿತ್ತು ಅಂದರೆ ಬೆಳಗ್ಗೆ 4:30 ಆಗಿತ್ತು.
ನಾನು ನೋಡ್ದೆ ಅಮ್ಮ, ನಾನು ನೋಡ್ದೆ ಪಪ್ಪನ ಅಲ್ಲಿ ಚಾರ್ಜ್
ಬೆಳಗ್ಗೆ
ನಾನು ಅಷ್ಟೇ.
ಕುಂತಿತ್ತು ಫೋನ್ನ.
ಬೆಳಗ್ಗೆ 4:30 ಆಗಿತ್ತು ಅವ್ರು ಬಂದಾಗ. ಸೊ ಬಂದು ಎಬ್ಸಿದ್ರು. ಎದ್ದ ತಕ್ಷಣ ಮತ್ತು ಸುಮ್ಮನೆ ಹೋಗಿ ಹಾಗೆ ಮಲ್ಕೊಂಡೆ. ಎದ್ದು ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ, ಅದೊಂದು ಸೊಂಟ ನೋವು ಇರೋದ್ರಿಂದ. ಹಾಗಾಗಿ ಎದ್ಬಿಟ್ಟು ಹೋಗಿ ಹಾಗೆ ಮಲ್ಕೊಂಡಿದ್ದೆ. ಅವರು ಎದ್ದು ಗಾಡಿ ತೊಳ್ಕೊಂಡು, ಅವ್ರಿಗೆ ಮತ್ತೆ ಮಲ್ಕೊಂಡ್ರೆ 5:30ಗೆ ಹೋಗೋದಕ್ಕೆ ಎಚ್ಚರ ಆಗೋದಿಲ್ಲ ಅಂತ ಅಂದ್ಕೊಂಡು ಗಾಡಿ ತೊಳ್ಕೊಂಡು ಏನೇನೋ ಮಾಡ್ತಾಯಿದ್ರು ಅವರು. ನನಗೆ ಎಚ್ಚರ ಇತ್ತು, ಬಟ್ ಹೇಳ್ಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ. ತುಂಬಾ ಬ್ಯಾಕ್ ಪೇನ್ ಬರೋದ್ರಿಂದ. ನಮ್ಮ ಮನೆಯವ್ರು ಏಳೇ 6 ಗಂಟೆ ಆಯಿತು, ಏಳೇ 6 ಗಂಟೆ ಆಯಿತು ಅಂತ ಹೇಳಿದರು. ಹ್ಞೂ ಮಾರಾಯ ಮಲಗ್ತೀನಿ ಬಿಡು. ನಮ್ಮ ಮನೆಯವ್ರು ಏಳೇ ಅಲ್ಲ 6 ಗಂಟೆ ಆಗ್ತಾ ಬಂದಿದೆ ಏಳೇ ಅಂತ ಹೇಳೇ ಹೇಳಿದರು.
ಏನು ಮಾಡ್ಬೇಕು ಬಿಡು ಮಾರಾಯ ಅಂತಂದೆ. ಅವ್ರು ಸ್ನಾನ ಮಾಡಿಕೊಂಡ್ರು, ಸ್ವಲ್ಪ ಟೀ ಮಾಡಿಕೊಟ್ಟೆ. ಪಾಪ ಟೀ ಒಂದು ಕುಡ್ದು ಹಾಗೆ ಹೋಗಿದ್ದಾರೆ. ಅಂಬ್ಲಿಗೆ ಮಾಡೋಣ ಅಂದರೆ ರಾಗಿ ಖಾಲಿಯಾಗಿದೆ. ಸೊ ಇವತ್ತು ರಾಗಿ ಕ್ಲೀನ್ ಮಾಡ್ಕೋಬೇಕು. ಹಬ್ಬ ಅಂತೂ ಸೆಲೆಬ್ರೇಷನ್ ಮಾಡಲ್ಲ, ಹಬ್ಬದ ತಯಾರಿ ಏನೂ ಇಲ್ಲ. ಅಟ್ಲೀಸ್ಟ್ ರಾಗಿನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮಕ್ಕಳು ಆಲ್ರೆಡಿ ಎದ್ದು ಕಾಳು ತಿಂತಾ ಇದ್ದಾರೆ. ಸೊ ನಾನು ಸ್ವಲ್ಪ ಕಸ ಗುಡಿಸ್ಬೇಕು, ಕಸ ಸಹ ಗುಡಿಸಿಲ್ಲ. ನಾನು ಮಲ್ಕೊಂಡೇ ಇದ್ದೆ, ಇವರೇ ಎದ್ಬಿಟ್ಟು ಹಲ್ಲುಜ್ಕೊಂಡಿದ್ದಾರೆ. ನಾನು ಆಮೇಲೆ ಎದ್ದು ಹಾಸಿಗೆ ಎಲ್ಲ ತೆಗೆದುಬಿಟ್ಟು ಇವಾಗ ಬಂದು ಕುತ್ಕೊಂಡಿದ್ದೀನಿ ಮುಖ ತೊಳ್ಕೊಂಡು. ಸೊ ನಾನು ಪಿರಿಯಡ್ ಆದಾಗ ವಿಭೂತಿ ಹಚ್ಚಲ್ಲ, ಆಲ್ರೆಡಿ ಮುಖ ವಾಶ್ ಮಾಡಿದ್ದೀನಿ. ಸೊ ನೋಡಿ, ಇಬ್ಬರು ವಿಭೂತಿ ಹಚ್ಕೊಂಡಿದ್ದಾರೆ. ಓಕೆ, ಇವಾಗ ನಾನು ರೊಟೀನ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಏನು ಅಂದರೆ, ನಿನ್ನೆ ಈವ್ನಿಂಗ್ ರೊಟ್ಟಿ ಮಾಡಿದ್ದೆ. ಯಾರೂ ಅಷ್ಟೊಂದಾಗಿ ರೊಟ್ಟಿನೇ ತಿಂದಿಲ್ಲ, ಹಾಗಾಗಿ ರೊಟ್ಟಿ ಇದೆ, ಅದ್ರ ಜೊತೆ ಬೀನ್ಸ್ ಪಲ್ಯ ಮಾಡಿದ್ದೆ, ಅದು ಕೂಡ ಇದೆ. ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಏನೂ ಮಾಡಲ್ಲ.
ನೋಡಿ,
ಶಿವರಾತ್ರಿ ಹಬ್ಬಕ್ಕೆ ಎಲ್ಲದನ್ನು ತೊಗೊಂಡು ಬಂದು ಇಟ್ಟಿದ್ದೀನಿ. ತೊಳಿಲಂಗೆ ತಿನ್ನಬಾರ್ದು ದ್ರಾಕ್ಷಿ ಹಣ್ಣು, ಹಿಂಗೆ ತೋರಿಸು ಸಾಕು.
ತೋರಿಸ್ತೀನಿ
ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಮತ್ತು ಕರ್ಬೂಜ, ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ದೀನಿ. ಅದು ಬಿಟ್ಟರೆ ಅದರಲ್ಲಿ ಗೊತ್ತಿರುತ್ತಲ್ವ, ಒಣ ದ್ರಾಕ್ಷಿ ತೊಗೋಬಾರ್ದು, ಅದು ತೊಳಿಬೇಕು ಉಪ್ಪು ನೀರಲ್ಲಿ ಚೆನ್ನಾಗಿ.
ನೋಡಿ.
ಇದನ್ನು ಕೆಮಿಕಲ್ ಹಾಕ್ತಾರೆ, ಹಾಕಿ ಫಸ್ಟ್ ಹೇಳ್ತೀನಿ ನೀನು, ನಾನು ತೊಳ್ಕೊಡ್ತೀನಿ.
ತೊಳಿತೀನಿ ನೋಡಿ.
ಅದು ಕ್ಲೋಸ್ ಮಾಡು, ಇದು ಕ್ಲೋಸ್ ಮಾಡಿ ತಂಬೋಗು.
ಬಾಳೆಹಣ್ಣು
ಅದರ್ವೈಸು ಗೊತ್ತಲ್ವಾ ಸ್ನೇಹಿತರೆ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ರಿ, ಸೊ ಆ ಥರದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ನನಗೆ ಕಬ್ಬು ಸಿಗಲಿಲ್ಲ, ಕಬ್ಬು ತುಂಬಾ ಶ್ರೇಷ್ಠ, ಕಬ್ಬು ಸಿಗಲಿಲ್ಲ. ಆಮೇಲೆ ಶಿವನಿಗೆ ತುಂಬ ಪ್ರಿಯವಾಗಿದ್ದು ಅಂದರೆ ಬೆಲ್ಲದನ್ನ. ಸೊ ಇವತ್ತು ಬೆಲ್ಲದನ್ನ ಎಲ್ಲ ಮಾಡಿ ನೈವೇದ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಏನು ಮಾಡೋಕ್ಕಾಗಲ್ಲ, ನನಗೆ ಅದು ಯೋಗ ಇಲ್ಲ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಸೊ ಬಟ್ಟೆ ವಾಶ್ ಮಾಡಬೇಕು ನಾಳೆ, ಮತ್ತೆ ಗುರುವಾರ ಆಗಿರೋದ್ರಿಂದ ಮಕ್ಕಳದು ಯೂನಿಫಾರ್ಮ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಯೂನಿಫಾರ್ಮ್ಸ್ ಎಲ್ಲ ವಾಶ್ ಮಾಡಿ ಹಾಕಿ ಆ ನಂತರ ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ನೀರು
ಇವಾಗ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವಾಗ ಏನು ಕೆಲಸ ಮಾಡ್ತೀನಿ ಅಂದರೆ, ಎಲ್ಲ ಕಸ ಗುಡಿಸ್ಕೊಂಡು ಬಟ್ಟೆ ವಾಶ್ ಮಾಡ್ತೀನಿ. ಪಾತ್ರೆ ಗೀತ್ರೆ ತೊಳೆಯೋದೇನಿಲ್ಲ, ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಅದು ಕೂಡ ನೈಟ್ ಹೇಗಾಯಿತು ಅಂದರೆ 9 ಗಂಟೆಗೆಲ್ಲ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು ನನಗೆ. ಸೊ ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಸಿಗೆ ಎಲ್ಲ ಹಾಸಿ ಮಕ್ಕಳನ್ನ ಮಲಗಿಸ್ದೆ. ಅಡುಗೆ ಮನೆ ಹೇಗಾಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಸೊ ರೊಟ್ಟಿ ಸುಟ್ಟಿರೋದು ಹಾಗೆ ಇತ್ತು, ಆಮೇಲೆ ಪಲ್ಯ ಮಾಡಿರೋದು, ಪಾತ್ರೆ ಎಲ್ಲ ತುಂಬ ಅನ್ನೋ ಥರ ಇತ್ತು, ತೊಳೆದಿರಲಿಲ್ಲ. ಆಮೇಲೆ ಮಕ್ಕಳು ಗೊತ್ತಲ್ವ, ಓದ್ಕೊಂಡಾದ್ಮೇಲೆ ಎಲ್ಲ ಹಾಗೆ ಬಿಟ್ಟಿರ್ತಾರೆ ಅಲ್ಲಿ ಇಲ್ಲಿ. ಸ್ವಲ್ಪ ಹಾಲು ಕೂಡ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನ್ನೋ ಥರನೇ ಇತ್ತು. ಯಾವುದು ಬೇಡಪ್ಪ, ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೋ ಮಲ್ಕೊಳ್ಳೋದಕ್ಕೆ ಮನಸ್ಸೇ ಬರಲಿಲ್ಲ. ಇಲ್ಲ ಮತ್ತೆ ಅದಿಷ್ಟನ್ನು ಬಿಟ್ಟು ಮಲ್ಕೊಂಡ್ರೆ ನಾನು ಮಲ್ಕೊಂಡ್ರೂ ಕೂಡ ನಿದ್ದೆ ಬರಲ್ಲ ಅಂದು ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಹಾಲು ಕೂಡ ಎಲ್ಲ ನೀಟಾಗಿ ಜೋಡಿಸಿ ಮಲ್ಗೋಣ ಅಂತ ಅಂದ್ಕೊಂಡೆ, ನಿದ್ದೆ ಬರಲಿಲ್ಲ.
ನಾನು ಅದು ನೋಡಲ್ಲ ಇದಾಗಿಲ್ಲ ಇಷ್ಟು ತನಕ ಸ್ವಲ್ಪ ಇಲ್ಲಿ ಕಾಲು ನಂದು
ಸೊ ಯಾಕೆ ಅಂತಂದರೆ ವಿಡಿಯೋಗೆ ಬೇರೆ ವಾಯ್ಸ್ ಕೊಡಬೇಕಿತ್ತು. ಸೊ ನಾನು ವಿಡಿಯೋಗೆ ವಾಯ್ಸ್ ಕೊಟ್ಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ 11:30 ಆಗಿತ್ತು. ಸೊ 11:30ಗೆ ಮಲ್ಕೊಂಡಿದ್ದು.
ಬ್ಯಾಕ್
11:30ಗೆ ಮಲ್ಕೊಂಡು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ.
ಸೊ ಇನ್ನು ಮಕ್ಳೇನು ಮಾಡ್ತಿದ್ದಾರೆ? ಇನ್ನು ಮಕ್ಳೇನು ಮಾಡ್ತಿದ್ದಾರೆ ನೋಡಿ.
3, 4,
ಎಲ್ಲ ತಿನ್ಕೊಂಡು, ಕಾಳು ತಿನ್ಕೊಂಡು ಆಮೇಲೆ ಎಕ್ಸಸೈಸ್ ಮಾಡ್ತಾರೆ.
8, 9, 10. Reverse. 1, 2, 3, 4, 5.
ನೋಡಿ, ಅವ್ರಿಗೆ ಏನೇನು ತಿಳಿಯುತ್ತೋ ಅದನ್ನು ಮಾಡ್ತಿದ್ದಾರೆ. ಸೊ ಇವ್ರಿಗೆ ಯೋಗ ಹೇಳ್ಕೊಡೋಷ್ಟು ಟೈಮ್ ನನಗೂ ಇಲ್ಲ. ನಾನು ಬಟ್ಟೆ ವಾಶ್ ಮಾಡ್ತೀನಿ. ಬಾಗಿಲಲ್ಲಿ ಮರ ಬೇರೆ ಕಡ್ದಿರೋದ್ರಿಂದ ಇನ್ನೊಂದು ಸ್ವಲ್ಪ ಹೊತ್ತಾದರೆ ಬಟ್ಟೆ ತೊಳೆಯೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲು ಬಂದ್ಬಿಡುತ್ತೆ. ಸೊ ಹಾಗಾಗಿ ಆಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
2, 3, 4, 5, 6.
ಸೊ ಸ್ನೇಹಿತರೆ, welcome back. So ಬೆಳಗ್ಗೆ ಬಟ್ಟೆ ಎಲ್ಲ ವಾಶ್ ಮಾಡಿ, ಹಾಗೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ, ಅದಾದಮೇಲೆ ಮಕ್ಕಳನ್ನ ಸ್ವಲ್ಪ ಹೊತ್ತು ಓದಿಸಾಯಿತು. ಅದಾದಮೇಲೆ ಅಕ್ಕ ಮನೆಗೆ ಹೋಗಿದ್ವಿ. ಅಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಕೂತಿದ್ವಿ. ಅಂದರೆ ಕೆಲವೊಂದಿಷ್ಟು ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ ಅಮ್ಮ ಮನೇಲಿ. ಸಮಸ್ಯೆ ಅನ್ನೋದಕ್ಕಿಂತ ನಮ್ಮ ಕಷ್ಟ ಮುಗಿಯೋ ಟೈಮ್ ಬಂದಿದೆ ಅಂತ ಗೊತ್ತಿಲ್ಲ. ಆ ಕಷ್ಟಗಳು ಮುಗಿಬೇಕು ಅಂದರೆ ನಮಗೆ ಇನ್ನೂ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದೇ ಇದೆ. ಸೊ ಆ ಪ್ರಾಬ್ಲಮ್ಸ್ಗಳೆಲ್ಲ ಮುಗಿದ್ಮೇಲೆ ಖಂಡಿತ ನಮಗೆ ಒಳ್ಳೇದಾಗುತ್ತೆ ತವ್ರ ಮನೆಗೆ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಒಂದು ಅದ್ಭುತನೇ ನಡೀತಾ ಇದೆ ಅಂತಲೇ ಹೇಳ್ಬೋದು ಅಮ್ಮ ಮನೇಲಿ. ಅದೇನು ಎತ್ತ ಅಂತ ಹೇಳಿ, ಸ್ಕೂಲ್ ರಜೆ ಕೊಟ್ಟಾಗ, ಅಂದರೆ ಸಮ್ಮರ್ ಹಾಲಿಡೇಸ್ ಬಂದಾಗ ಅಮ್ಮ ಮನೆಗೆ ಹೋಗ್ತೀನಿ. ಸೊ ಆವಾಗ A to Z ನಾನು ನಿಮಗೆ ವಿಷಯನ ತಿಳಿಸ್ತೀನಿ. ನಿಜವಾಗ್ಲೂ ಅಮ್ಮ ಮನೇಲಿ ಒಂದು ಒಳ್ಳೆ ಟೈಮ್ ಬರ್ತಾ ಇದೆ ಅಂತಂದರೆ ಎಷ್ಟು ಖುಷಿ ಅಲ್ವಾ? ತವ್ರ ಮನೆ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಮಕ್ಳಿಗೂ ಕೂಡ ಖುಷಿ ಆಗುತ್ತೆ. ಸೊ ನನಗೂ ಕೂಡ ಅಷ್ಟೇ, ಅಮ್ಮ ಮನೇಲಿ ಸಮಸ್ಯೆಗಳೆಲ್ಲ ಬಗೆಹರಿಯೋ ಟೈಮ್ಗಳು ಬಂದಾಯಿತು, ಎಲ್ಲ ನಮ್ಮ ತಮ್ಮಂದ್ರದ್ದೆಲ್ಲ ಕಷ್ಟಗಳು ತೀರೋ ಟೈಮ್ ಬಂದಾಯಿತು ಅಂತ ಭಾವಿಸಿದ್ದೀನಿ. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ಇನ್ನೂ 1.5ರಿಂದ 2 ತಿಂಗಳು, ಹತ್ತತ್ರ 3 ತಿಂಗಳಂತೂ ನಮಗೆ ಟೈಮ್ ಬೇಕಾಗತ್ತೆ. ಇನ್ನೊಂದು 3 ತಿಂಗಳು ಕಳೆದ್ರೆ ಸೊ ಆ ದೇವಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ದೇವಿ ಯಾರು, ಏನು ಎತ್ತ ಪ್ರತಿಯೊಂದನ್ನು ನಿಮಗೆ ಅಮ್ಮ ಊರಿಗೆ ಹೋದಾಗ ತಿಳಿಸ್ತೀನಿ. ಸೊ ಸ್ಕೂಲ್ ರಜೆ ಇದ್ದಾಗ ಅಮ್ಮ ಊರಲ್ಲಿ ನಿಮಗೆ ಒನ್ ಬೈ ಒನ್, ಒನ್ ಬೈ ಒನ್ ಒಳ್ಳೊಳ್ಳೆ ವೀಡಿಯೋಸ್ಗಳು ಸಿಗ್ತಾ ಇರುತ್ತೆ. ಸೊ ಹಾಗಾದರೆ ಒಳ್ಳೊಳ್ಳೆ ವೀಡಿಯೋಸ್ನ ನೀವು ನೋಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಅದರ ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಈಗ ಏನು ವಿಡಿಯೋನ ಸ್ಟಾರ್ಟ್ ಮಾಡಿದೆ ಅಂದರೆ, ಮಿಶೋದಿಂದ ಒಂದು ಬ್ಯಾಗ್ ತರಿಸಿದೆ. ಸೊ ಈ ಸರಿ ಸಮ್ಮರ್ ಹಾಲಿಡೇಸ್ನ ನಾನು ಅಮ್ಮ ಊರಲ್ಲಿ ಜಾಸ್ತಿ ದಿನ ಕಳೀಬೇಕು ಅಂತ ಅಂದ್ಕೊಂಡಿದ್ದೀನಿ, ಕಳೀಲೇಬೇಕು. ಸೊ ಅಲ್ಲಿ ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಗಳಿದೆ. ಸೊ ಹಾಗಾಗಿ ಈ ಸರಿ ಅಮ್ಮ ಊರಲ್ಲಿ ಜಾಸ್ತಿ ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಬ್ಯಾಗ್ನ ನಾನು ಆರ್ಡ್ರ್ ಮಾಡಿದ್ದೆ ಮಿಶೋದಲ್ಲಿ. ಸೊ ಅದು ಯಾವ ಬ್ಯಾಗು, ಏನು ಎತ್ತ, ಅದ್ರದ್ದು ಅಮೌಂಟ್ ಎಷ್ಟು, ಪ್ರತಿಯೊಂದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಈ ಬ್ಯಾಗಿನ ಅಮೌಂಟು 702 ರೂಪಾಯಿ ಏನೋ ಇತ್ತು. ಬಟ್ ಇದು ನನಗೆ ಆಫರಲ್ಲಿ ಸಿಕ್ಕಿರೋದು ಅಂತಂದರೆ 644 ರೂಪಾಯಿಗೆ ಇದು ನನಗೆ ಸಿಕ್ಕಿದ್ದು ಬ್ಯಾಗು.
S.
ಇನ್ನೊಂದು.
ತಡಿ ತಡಿ, ಬರಲ್ಲ.
ಮತ್ತೆ ಈ ಥರ
Yes! Yes!
ಇದು.
Yes, sir.
So ಇದು ವೀಲ್ಸು. ಸೊ ಇದು ಆ ಬ್ಯಾಗಿಂದು ವೀಲ್ಸು ಸಪ್ರೇಟಾಗೇ ಇರುತ್ತೆ. ಸೊ ನಮಗೆ ಯಾವ ಥರ ಬೇಕೋ ಆ ಥರದ್ರಲ್ಲಿ ನಾವು ಯೂಸ್ ಮಾಡ್ಬೋದು. Thank you so much. ಅವ್ರು ನಮಗೆ ಒಂದು thank you ಅಂತೇಳಿ ಒಂದು ಲೆಟರ್ನ ಕಳಿಸಿದಾರಷ್ಟೇ. ಸೊ ಇದು ಈ ಬ್ಯಾಗು. ಈ ಬ್ಯಾಗ್ನ ನೀವು ನೋಡೇ ಇರ್ತೀರ, ತುಂಬ ಕಡೆ ನೋಡಿರ್ತೀರ, ಮೀಶೋದಲ್ಲಾಗಿರ್ಬೋದು, ಸೊ ಹೊರಗಡೆ ನೋಡಿರ್ತೀರ. ಸೊ ಇದು ಈ ಬ್ಯಾಗು. ಬಟ್ ಇದು ಬಂದ್ಬಿಟ್ಟು ಎರಡು ಲೇಯರಲ್ಲಿ ಆಗತ್ತೆ, ವಿತ್ ಗಾಲಿಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಫಸ್ಟು ಇದಕ್ಕೆ ವೀಲ್ನ ಕೂರಿಸ್ಬಿಡ್ತೀನಿ.
ಓಕೆ.
ಇನ್ನೊಂದು ಈ ವೀಲ್ ಹೇಗೆ ಅಂತಂದರೆ ಎಲ್ಲ ಕಡೆಗೂ ರೊಟೇಟ್ ಆಗ್ತಾ ಇರತ್ತೆ ಇದು.
ಸೊ
ಸ್ವಲ್ಪ ಪ್ರೆಸ್ ಮಾಡಿ ಹಾಕಬೇಕಷ್ಟೆ, ಫೋರ್ಸಾಗಿ ಸ್ವಲ್ಪ ಪ್ರೆಸ್ ಮಾಡಬೇಕಷ್ಟೆ. ಇನ್ನು ಕ್ವಾಲಿಟಿ ಬಗ್ಗೆ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬೈ ಮಾಡ್ತೀನಿ ಏನೋ ಆಗಿದ್ರೆ ಖಂಡಿತವಾಗ್ಲೂ ಬೈ ಮಾಡಿ. ತುಂಬ ಈಸಿಯಾಗೂ ಕೂಡ ಇದನ್ನು ನಾವು ವಾಶ್ ಮಾಡ್ಬೋದು, ಕ್ಲೀನ್ ಆಗುತ್ತೆ.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಹಾಳು ಬಂಗಾರ, ಒಂದು ನಿಮಿಷ ಇರು. ನೋಡಿ, ಈ ಥರ ವೀಲ್ಸ್ ಕೊಟ್ಟಿದ್ದಾರೆ ನಾಲ್ಕು ಕಡೆ. ಸೊ ಇದು ಎಲ್ಲ ಕಡೆಗೂ ರೊಟೇಟ್ ಆಗೋ ಥರ, ಒಂದು ಜಸ್ಟ್ ಎರಡು ಗಾಲಿ ಹಿಡ್ಕೊಂಡು ಎಳ್ಕೊಂಡು ಹೋಗೋ ಥರ ಅಲ್ಲ ಇದು. ನೋಡಿ, ನಿಮಗೆ ಇಷ್ಟು ಬೇಕು ಅಂತಂದರೆ ನಿಮಗೆ ಈ ವೀಲ್ಸ್ ಅವಶ್ಯಕತೆ ಇರಲ್ಲ. ಇಷ್ಟಾದರೆ ನಾವು ಆ ಲಗೇಜ್ನ ಆರಾಮಾಗಿ ಹಿಡ್ಕೊಂಡು ಹೋಗ್ಬೋದು. ಇದು ಬಂದ್ಬಿಟ್ಟು ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲೊಂದು ಪ್ಯಾಕೆಟ್ ಕೊಟ್ಟಿದ್ದಾರೆ, ಹಾಗೆ ಈ ಒಳಗಡೆನೂ ಕೂಡ ಒಂದು ಪ್ಯಾಕೆಟ್ ಇದೆ. ಹಾಗೆ ಇನ್ನೊಂದು ಇದು ವಾಟರ್ ಪ್ರೂಫ್ ಕೂಡ ಆಗಿರತ್ತೆ. ಆಮೇಲೆ ವಾಶ್ ಮಾಡಿದಾಗ ಬೇಗ ವಾಶ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ದೊಡ್ಡದಾಗತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ತುಂಬ ಬಟ್ಟೆಗಳನ್ನ ನಾವು ಇದ್ರಲ್ಲಿ ಜೋಡಿಸ್ಕೊಂಡು ಎಲ್ಲಾದರೂ ಟ್ರಾವೆಲಿಂಗ್ ಮಾಡ್ತೀವಿ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಇನ್ನೂ ದೊಡ್ಡ ಮಾಡು ಮಮ್ಮಿ, ಇನ್ನೂ ದೊಡ್ಡದು ಮಾಡಬೇಕು ಸ್ನೇಹಿತರೆ. ಮಮ್ಮಿ ಇನ್ನೂ ಪೂರ್ತಿ ದೊಡ್ಡ ಮಾಡು. ಇಷ್ಟನಾ? ಇಷ್ಟು ದೊಡ್ಡದು ಬರುತ್ತೆ ಮಮ್ಮಿ.
ನಂತ್ರಕ್ಕಿನ್ನ
ಹೈಟ್ ಇದೆ.
ಸರಿ, ಇದು ಬಿಡು ಒಂದು ನಿಮಿಷ, ಇದು ಸ್ವಲ್ಪ
ಇಲ್ಲಿ
ಕೈ ಬಿಡು ಚಿನ್ನಮ್ಮ, ಒಂದು ನಿಮಿಷ. ನೋಡಿ,
ಇಷ್ಟು ಹೈಟ್ ಬರುತ್ತೆ.
ಇಷ್ಟು ಹೈಟಲ್ಲಿದೆ ಇದು. ಸೊ ನೋಡಿ, ಯಾವ ಕಡೆ ಬೇಕಿದ್ರೂ ನಾವು ಎಳ್ಕೊಂಡು ಹೋಗ್ಬೋದು, ಒಂದೇ ಕಡೆ ದಾರಿ ಅಂತ ಏನಿಲ್ಲ. ಇದು ಇಷ್ಟು ಬೇಡ ಅಂತಂದರೆ ಒಂದು ಲೇಯರ್ ಕೂಡ ನಾವು ತೆಗೆದು ಬಿಡ್ಬೋದು. ಈ ಕೆಳಗಿನ ಒಂದು ಲೇಯರ್ ತೆಗೆದ್ಬಿಟ್ರೆ
ಹಾಗೆ ತೆಗ್ಬೋದು.
ಅಮ್ಮ ಫುಲ್ ತೆಗ್ಬಿಡು, ಇವಾಗೆ ಬೇಡ ತೆಗಿಯೋದು, ಕೊಳೆ ಆಗುತ್ತೆ.
ಸರಿ ಪುಟ್ಟ, ಇಷ್ಟಾದರೂ ಕೂಡ ನಾವು ಮಾಡ್ಕೋಬೋದು.
ನೋಡಿ,
ಅಷ್ಟು ಬೇಡ ಅಂದ್ರ ಇಷ್ಟು ಮಾಡ್ಕೊಂಡು ಚಿಕ್ಕದ್ ಮಾಡೋದು.
ನೋಡಿ, ಇಷ್ಟ ಆದರೆ ಗಾಲಿ ನಮಗೆ ಹೆಲ್ಪ್ ಆಗುತ್ತೆ. ಇದಕ್ಕಿಂತ ದೊಡ್ಡದಾದ್ರೂ ಕೂಡ ನಮಗೆ ಗಾಲಿ ಹೆಲ್ಪ್ ಆಗುತ್ತೆ. ಇದು ಯಾವ ಕಡೆಗೆ ಬೇಕು ರೊಟೇಟ್ ರೊಟೇಟ್ ಆಗ್ತಾನೆ ಇರುತ್ತೆ. ನೋಡಿ, ತಿರುಗ್ತಾ ಇರುತ್ತೆ. ಚೆನ್ನಾಗಿದೆ ಬ್ಯಾಗು. ನಿಮ್ಮದು ಲಗೇಜ್ ಏನಾದರೂ ಕಡಿಮೆ ಇದ್ದರೆ ಇದು ಕೂಡ ಇಲ್ಲಿ ಫೋಲ್ಡ್ ಮಾಡಿಕೊಂಡು ಹಾಕೋಬೋದು. ಇದು ಒಂಥರ ಡಿಫ್ರೆಂಟ್ ಶೇಪ್ ಕೊಡುತ್ತೆ ಅಷ್ಟೇ.
ಅದಲ್ಲ ಅದು.
ಮಕ್ಕಳನ್ನ ಹಿಡ್ಕೊಂಡು ವಿಡಿಯೋ ಮಾಡೋದು ಭಾಳ ಕಷ್ಟ ಸ್ನೇಹಿತರೆ ನೋಡಿ. ಯಾಕೆಂದರೆ ಅವ್ರಿಗೊಂದು ಕ್ಯೂರಿಯಾಸಿಟಿ, ಸೊ ಇದರಿಂದ ಏನಾಗುತ್ತೋ ಏನೋ, ಅದರಲ್ಲಿ ಬೇರೆ ಇದೆ, ಗಾಲಿ ಬೇರೆ ಇದೆ, ಕೊಟ್ಬಿಟ್ರೆ ನಮ್ಮಮ್ಮ ನಾನು ತಗೊಂಡು ಆಟ ಆಡ್ಬಿಡ್ತೀನಿ ಅಂತ ಹೇಳಿ ಐಡಿಯಾಸ್ ಮಾಡ್ತಿರ್ತಾರೆ. ಸೊ ನೋಡಿ, ಬ್ಯಾಗ್ ಅಂತೂ ಹೀಗಿದೆ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಈ ಥರದ್ದು ಚಿಕ್ಕ ಬ್ಯಾಗ್ನ ನಮ್ಮ ಅಕ್ಕ ತರಿಸ್ಕೊಂಡಿದ್ಲು, ಅದನ್ನು ನೋಡಿ ನಾನು ಸ್ವಲ್ಪ ದೊಡ್ಡ ಸೈಜ್ ಇರಲಿ ಅಂತ ಹೇಳಿ ಚೆಕ್ ಮಾಡಿದಾಗ ಬಟ್ ಇದು 3 ಲೇಯರಲ್ಲಿ ಸಿಕ್ಕಿದೆ. 3 ಲೇಯರ್ನ 2 ಲೇಯರು ಮಾಡ್ಕೋಬೋದು, 1 ಲೇಯರು ಕೂಡ ಮಾಡ್ಕೋಬೋದು. 1 ಲೇಯರ್ ಆದರೆ ನಮಗೆ ಗಾಲಿ ಅವಶ್ಯಕತೆ ಇರಲ್ಲ. ಸೊ ಸಾಕಾಗುತ್ತೆ ಇಷ್ಟು. ಎಲ್ಲಾದರೂ ಒಬ್ಬೊಬ್ಬರೇ ಹೋಗ್ತೀವಿ ಅಂದಾಗ ಇಷ್ಟು ಸಾಕು.
ಬೇಡ, ಇಷ್ಟು ಸಾಕು.
ಸ್ನೇಹಿತರೆ, ಇವತ್ತು ಮಕ್ಕಳದು ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಹೊತ್ತು ಅವ್ರನ್ನ ಮಲಗಿಸಿದ್ದೆ. ಅದಾದಮೇಲೆ ಮತ್ತೆ ನಾನು ಸಂಜೆ ಒಂದು ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕನ ಮಗಳು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ನೆಲ ಒರೆಸ್ಕೊಳ್ತಿದ್ದಾಳೆ. ನಾನು ನೆಲ ಒರೆಸಿದ್ರೆ ಅಷ್ಟು ಸರಿಯಾಗೋದಿಲ್ಲ ಅಂತ ಹೇಳಿ ನೀನು ಅಡುಗೆ ಮನೆಗೂ ಸಹ ಹೋಗಿಲ್ಲ. ಅವಳು ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಅಡುಗೆ ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೆಲ ಒರೆಸ್ತಾ ಇದ್ಲು ಅಂತ ಬಿಟ್ಟು ಸೋಫಾ ಮೇಲೆ ಕುತ್ಕೊಂಡಲ್ವ ಅಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೇ ಕುತ್ಕೊಂಡೇ ನಾನು ಎಲ್ಲ ವೀಡಿಯೋಸ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ದೇವ್ರ ಮನೆ ಹತ್ರ ಮಾತ್ರ ನಾನು ಮನೆಯವ್ರಿಗೆ ಕಳಿಸ್ಬಿಟ್ಟು ನಾನು ವೀಡಿಯೋ ಮಾಡಿಸ್ದೆ. ಅವಳು ನೈವೇದ್ಯಕ್ಕೆ ಏನೇನು ಹಣ್ಣು ಹಂಪಲು ತಂದಿದ್ವೋ ಅದನ್ನೆಲ್ಲ ಇಟ್ಕೊಳ್ತಾ ಇದ್ಲು. ಹಾಗೆ ನೈವೇದ್ಯ ಮಾಡುವಾಗ ಬರೀ ನೆಲದ ಮೇಲೆ ಮಾಡಬೇಡಿ, ಅವಳು ಕೆಳಗಡೆ ಒಂದು ತಟ್ಟೆನ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ತಟ್ಟೆನ ಇಟ್ಕೊಂಡು ನೈವೇದ್ಯ ಮಾಡ್ತಾ ಇದ್ದಾಳೆ.
ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಶಿವಲಿಂಗು ಇದೆ. ಸೊ ಆ ಶಿವಲಿಂಗುನ ಒಂದು ದೊಡ್ಡ ಬುಟ್ಟಿಯಲ್ಲಿ ಇಟ್ಕೊಂಡು ಅದಕ್ಕೆ ಹಾಲು, ಮೊಸರು ಮತ್ತು ಜಲಾಭಿಷೇಕನ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮನಸ್ಸಿನ ತೃಪ್ತಿಗೋಸ್ಕರ ಜಲಾಭಿಷೇಕ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಶಿವನಿಗೆ ತುಂಬಾ ಪ್ರಿಯವಾದ ಅಭಿಷೇಕ ಅಂದರೆ ಜಲಾಭಿಷೇಕ ಅಂತಲೇ ಹೇಳ್ತಾರೆ. ಬಟ್ ಹಾಲು ಮೊಸರು ಮನೇಲಿದ್ದಾಗ ಹಾಲು ಮೊಸರನ್ನು ಕೂಡ ಬಳಸಿ ನೀವು ಅಭಿಷೇಕ ಮಾಡಿ ತುಂಬ ಒಳ್ಳೆಯದಾಗತ್ತೆ. ಇನ್ನು ಮಂತ್ರ ಬರೋರು 108 ಮಂತ್ರಗಳನ್ನು ಹೇಳ್ತಾ ಶಿವನ ಒಂದು ಪೂಜೆ ಮಾಡೋದಾಗಿರ್ಬೋದು ಅಥವಾ ಅಭಿಷೇಕ ಮಾಡೋದಾಗಿರ್ಬೋದು ಮಾಡ್ತಾರೆ. ಆದರೆ ನಮಗೆ ಮಂತ್ರ ಯಾವುದು ಬರಲ್ಲ ಅಂತ ಅಂದಾಗ ನಾವು ಶಿವನನ್ನು ಮನಸ್ಸಾರೆ ಶಿವಾಯ ನಮಃ ಅಂತ ಹೇಳಿನೂ ಕೂಡ ನಾವು ಅಭಿಷೇಕ ಮಾಡೋದು ತುಂಬಾ ಶ್ರೇಷ್ಠ. ಯಾಕೆಂದರೆ ಇಲ್ಲಿ ಯಾವುದಾದ್ರೂ ಸ್ವಾಮಿಗಳನ್ನ ಕರೆಸಿದಾಗ ಅವ್ರು ಹೇಳ್ತಾರೆ, ಅವ್ರು ಅಷ್ಟು ಮಂತ್ರಗಳನ್ನ ಹೇಳ್ತಾರೆ, ಆದರೆ ನಮ್ಗೆ ಹೇಳೋಕೆ ಹಚ್ಚೋದು ಮಾತ್ರ ಓಂ ಶಿವಾಯ ನಮಃ ಅಥವಾ ಶಿವಾಯ ನಮಃ ಅಂತ ಹೇಳಿ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ನಾವು ಶಿವಾಯ ನಮಃ ಅಂತಲೇ ಹೇಳ್ತೀವಲ್ವ, ಸೊ ಅದೇ ರೀತಿ ನಾವು ಶಿವಾಯ ನಮಃ ಅಂತ ಹೇಳಿ 108 ಸಾರಿ ಹೇಳಿ ಶಿವನಿಗೆ ಅಭಿಷೇಕ ಅಥವಾ ಪೂಜೆಯನ್ನು ಸಲ್ಲಿಸ್ಬೋದು. ಸೊ ನಮ್ಮ ಮನೆಯ ಪೂಜೆ ಈ ರೀತಿ ಸಿಂಪಲ್ ಆಗಿತ್ತು. ಪತ್ರಿನ ಹೇಳಿದೆ ನಮ್ಮ ಮನೆಯವ್ರಿಗೆ, ಯಾಕೆಂದರೆ ಶಿವನಿಗೆ ತುಂಬಾ ಪ್ರಿಯವಾಗಿದ್ದು ಅಂತಂದರೆ ಪತ್ರಿ. ಪತ್ರಿ ಯಾಕೆ ಶಿವನಿಗೆ ತುಂಬಾ ಪ್ರಿಯವಾಗಿದ್ದು ಅಂತ ಹೇಳಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿನ ಸಿಂಪಲ್ ಪೂಜೆ ಇಷ್ಟ ಆಗಿತ್ತು. ಸೊ ನೈವೇದ್ಯ ಎಲ್ಲ ಮಾಡಿದ್ವಿ. ಇನ್ನು ನಾನು ಪೂಜೆ ಎಲ್ಲ ಆದಮೇಲೆ ಅವಳದು ನಾನು ಉಪ್ಪಿಟ್ಟು ರೆಡಿ ಮಾಡಿಕೊಂಡೆ. ಉಪ್ಪಿಟ್ಟೇನು ನೈವೇದ್ಯ ಮಾಡೋದಕ್ಕೆ ಹೋಗಿರಲಿಲ್ಲ, ಯಾಕೆಂದರೆ ನಾನು ಮಾಡಿದ್ದಲ್ವ, ಸೊ ಚೆನ್ನಾಗಿರಲ್ಲ ಅಂತ ನನ್ನ ಮನಸ್ಸು ಅನ್ನಿಸ್ತು. ದೇವ್ರ ವಿಷಯದಲ್ಲಿ ಎಷ್ಟು ಭಯ ಇರುತ್ತೋ ಅಷ್ಟೇ ಭಕ್ತಿ ಕೂಡ ಇರುತ್ತೆ. ಭಕ್ತಿ ಇದ್ದರೆ ಭಯ ಇರಲೇಬೇಕು ಹಾಗಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೆ ನಾನು ಮಾಡಿರೋ ಅಡುಗೆನ ನೈವೇದ್ಯ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಅವಲಕ್ಕಿ ಮಾಡೋಣ ಇದ್ರ ಜೊತೆ ಅಂದ್ಕೊಂಡೆ, ಬಟ್ ನಮ್ಮನೆಯವರು ಉಪ್ಪಿಟ್ಟು ಸಾಕು ಕಣೆ, ಹಣ್ಣು ಹಂಪಲು ತಿಂತಾರೆ, ಏನು ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಉಪ್ಪಿಟ್ಟೆಲ್ಲ ಬ್ಯಾಟಿಂಗ್ ಮಾಡಿಕೊಂಡು ಮೊಸರೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಇನ್ನು ನನ್ನ ಮಗನಿಗೆ ಕೈಯೆಲ್ಲ ಫುಲ್ಲು ಒಡೆದೋಗಿತ್ತು. ಅದೇನು ಅಂತಂದರೆ ಹೀಟಿಗೆ ಸಿಕ್ಕಾಪಟ್ಟೆ ಕೈಯೆಲ್ಲ ಒಡೆದೋಗಿತ್ತು. ಹಾಗಾಗಿ ಅವನಿಗೆ ಸ್ವಲ್ಪ ಹರಳೆಣ್ಣೆನ ಹಚ್ಚೋಣ ಅಂತೇಳಿ, ಹರಳೆಣ್ಣೆ ಬಂದುಬಿಟ್ಟು ಹೀಟಿಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನು ವಾರದಲ್ಲಿ ಒಂದು ಸರಿ ಅಥವಾ 15 ದಿನಕ್ಕೆ ಒಂದು ಸರಿನಾದರೂ ನಾನು ಮಕ್ಕಳಿಗೆ ತಲೆಗೆ ಹರಳೆಣ್ಣೆ ಹಾಕ್ತೀನಿ. ಆದರೂ ಕೂಡ ನನ್ನ ಮಗನಿಗೆ ತುಂಬ ಹೀಟ್ ಆಗ್ತಿರುತ್ತೆ. ಏನಾದರೂ ನಾನು ಮನೇಲಿ ಹೇಳಿಲ್ಲ ಕೇಳಿಲ್ಲ ಅಂತ ಅಂದಾಗ ಒಂದು ಸ್ವಲ್ಪ ಬಿಸ್ಕೆಟ್ಸ್ ಜಾಸ್ತಿ ತಿಂದ್ಬಿಡ್ತಾನೆ, ಹೀಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅವನಿಗೆ ಮತ್ತು ಅವನಿಗೆ ಮಗಳಿಗೆ ಇಬ್ರಿಗೂ ಕೂಡ ಕೈ ಕಾಲಿಗೆಲ್ಲ ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ಹೊಕ್ಕಳಿಗೂ ಕೂಡ ಎಣ್ಣೆ ಬಿಟ್ಟೆ ತಂಪಾಗಲಿ ಅಂತ. ಅದರಲ್ಲಿ ನಮ್ಮ ಮನೆಯವರು ಕೂಡ ನನಗೂ ಸ್ವಲ್ಪ ಹಚ್ಚು, ನಾನು ಗಾಡಿ ಓಡಿಸ್ತೀನಲ್ವ, ನನಗೂ ಕೂಡ ಹೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಸೊಳ್ಳೆ ಪರದೆ ಹರಿದೋಗಿತ್ತು. ಸೊ ಅದರಲ್ಲೇ ಕಾಲು ಕೊಟ್ಬಿಟ್ಟು ಇನ್ನು ಮಸಾಜ್ ಮಾಡಿಸ್ಕೊಂಡ್ರು. ಇನ್ನು ನಂದು ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡೋದಿತ್ತು, ಬೆಳಗ್ಗೆ ತೊಳೆದು ಹಾಕಿರೋದು ಹಾಗೆ ತಂದಿಟ್ಟಿದ್ದೆ. ಮಕ್ಕಳಿಗೆ ಇವಾಗ ಪ್ರಿಪ್ರೇಟ್ರಿ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ರಿವಿಸನ್ ಮಾಡಿಸ್ತಾ ಮಾಡಿಸ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಹಾಗಾಗಿ ಇವಾಗ ಬಟ್ಟೆ ಎಲ್ಲ ಮಡ್ಚಿಬಿಟ್ಟು ಕಸ ಎಲ್ಲ ಗುಡಿಸಿ ಮಲಗಿದ್ರೆ ನನಗೆ ಬೆಳಗ್ಗೆಗೆ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ ನೈಟ್ ಹೊತ್ತು ದೇವತೆಗಳು ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಕಸ ಮುಸ್ರೆ ಇದು ಯಾವುದನ್ನು ಬಿಡಬಾರ್ದು, ಅದು ಒಳ್ಳೇದಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿನಿತ್ಯ ಕಸ ಹೊಡೆದು ಮುಸ್ರೆ ತೊಳೆದು ಇದೆಲ್ಲ ಚಪಾಟಿ ತೆಗೆದುಬಿಟ್ಟೆ ಮಲಗ್ತೀನಿ. ನನ್ನ ಮಕ್ಕಳು ಓದಿದ್ದಾರೆ ಅಥವಾ ಮನೇಲಿ ಇದ್ದಾರೆ ಅಂತ ಅಂದರೆ ಅಷ್ಟಿಷ್ಟು ಗಲೀಜಾಗಿರಲ್ಲ. ಸೋಫಾ ಕವರು ದಿಂಬು ಎಲ್ಲ ಒಂದು ಕಡೆ ಆಗಿರುತ್ತೆ, ಅವ್ರದ್ದು ಬುಕ್ಸು ಹಾಳೆ ಎಲ್ಲ ಅದು ಇನ್ನೊಂದು ಕಡೆಗಾಗಿರುತ್ತೆ. ಹಾಗಾಗಿ ನಾನೆಲ್ಲ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಹಾಗೆ ಕಸದ ಗಾಡಿಗೆ ನಾವು ಪ್ಲಾಸ್ಟಿಕ್ ಬೇರೆ ಮತ್ತು ಮಿಕ್ಕಿರೋ ಕಸನೆಲ್ಲ ಬೇರೆ ಹಾಕಬೇಕಲ್ವ. ಸೊ ಹಾಗಾಗಿ ನಾನು ನೈಟೆಲ್ಲ ಸಪ್ರೇಟೇ ಮಾಡಿ ತುಂಬಿಟ್ಬಿಟ್ಟಿರ್ತೀನಿ. ಇವತ್ತು ಸ್ವಲ್ಪ ಕಸ ಜಾಸ್ತಿ ಇದೆ. ಕಸ ಸ್ವಲ್ಪ ಇದ್ದಾಗ ನಾನು ಮರದಲ್ಲೇ ತುಂಬಿಡ್ತೀನಿ, ಜಾಸ್ತಿ ಇದ್ದಾಗ ಆ ಥರ ಬುಟ್ಟಿ ಒಳಗಡೆ ಹಾಕ್ಕೊಳ್ತೀನಿ. ಇನ್ನು ಬೆಳಗ್ಗೆಗೆ ಏನೇನೆಲ್ಲ ತಯಾರಿ ಬೇಕು ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನಿಲ್ಲಿ ಒಂದು ಗ್ಲಾಸ್ಗೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳನ್ನು ನೆನೆಸಿಟ್ಕೊಂಡೆ. ಸೊ ನನಗೆ ಎವ್ರಿ ಡೇ ಮೆಂತ್ಯಕಾಳು ನೆನೆಸಿರೋ ನೀರು ಕುಡಿಯೋ ಅಭ್ಯಾಸ. ಹಾಗೆ ಇವಾಗ ಮಕ್ಕಳಿಗೆ ತುಂಬ ಹೀಟಾಗಿರೋದ್ರಿಂದ ನಾನು ಸ್ವಲ್ಪ ಚಿಯಾ ಸೀಡ್ಸ್ನು ಕೂಡ ತೊಗೊಂಡು ಬಂದಿದ್ದೆ. ಒಂದು ಚಮಚದಷ್ಟು ನಾನು ಚಿಯಾ ಸೀಡ್ಸ್ನು ಕೂಡ ನೆನೆಸಿಟ್ಕೊಂಡ್ಬಿಡ್ತೀನಿ. ಅವರಿಗೆ ವಾಟ್ರ್ ಬಾಟ್ಲಿಗೆ ಹಾಕ್ಕೊಟ್ರೆ ಡೈಲಿ ಕುಡಿತಾರೆ. ಸೊ ಅಂದರೆ ಡೇ ಫುಲ್ ಎಲ್ಲ ಕುಡಿತಾರೆ. ಇಲ್ಲ ಅಂತಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದೊಂದು ಗ್ಲಾಸ್ ಕೂಡ ಕೊಟ್ಬಿಡ್ತೀನಿ. ಮೆಂತ್ಯಕಾಳಿಗೆ ನೀವು ಫುಲ್ ಒಂದು ಗ್ಲಾಸಷ್ಟು ತುಂಬ್ಕೋಬೇಕು ಅಂತ ಏನಿಲ್ಲ, ಅರ್ಧ ಗ್ಲಾಸ್ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ. ಬಟ್ ನಾನು ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕಿ ಇಟ್ಕೊಂಡಿರ್ತೀನಿ. ಅದರ ಜೊತೆಗೆ ಮಕ್ಕಳಿಗೆ ಚಿಯಾ ಸೀಡ್ಸು ಕೂಡ ನೆನೆಸಿ ಇಟ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ನೆನೆಯುತ್ತೆ. ಅದು ನೆನೆಯೋಕೆ ಒಂದು ಅರ್ಧ ಗಂಟೆ ಸಾಕು. ಬಟ್ ಬೆಳಗ್ಗೆ ಏನೇನೋ ಕೆಲಸದಲ್ಲಿ ಮರ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನೆನೆಸಿಟ್ಬಿಡ್ತೀನಿ. ಹಾಗೆ ಇವತ್ತು ಮಕ್ಕಳದ್ದು ರಜೆ ಇರೋದ್ರಿಂದ ಒಳಗೆ ಹೊರಗೆ ಓಡಾಡ್ಕೊಳ್ತಾ ಬಾಕ್ಸ್ ಎಲ್ಲ ಖಾಲಿ ಮಾಡಿದ್ದಾರೆ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಈ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ದೊಡ್ಡ ಬಾಕ್ಸಲ್ಲಿ ಇರೋದನ್ನು ನಾನು ಅವ್ರಿಗೆ ತೋರಿಸಲ್ಲ. ಯಾಕಪ್ಪ ಹೀಗೆ ಹೇಳ್ತಿದ್ದಾರೆ ಅಂತಾರೆ. ಮಕ್ಕಳಿಗೆ ನಾವು ಎಷ್ಟು ಲಿಮಿಟ್ ಮಾಡೋಕ್ಕಾಗಲ್ಲ, ತಿನ್ನುವಾಗ ಇಷ್ಟೇ ತಿನ್ನಿ ಅಷ್ಟೇ ತಿನ್ನಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದರೂ ಕೂಡ ನಾವು ಹೇಳಲೇಬೇಕು. ಯಾಕೆ ಅಂತಂದರೆ ಹೊಟ್ಟೆ ತುಂಬ ಅದನ್ನೇ ತಿನ್ನುವಂಥ ಪದಾರ್ಥ ಇದಲ್ಲ. ಡ್ರೈ ಫ್ರೂಟ್ಸ್ ಅಂದರೆ ಎಷ್ಟು ತಿನ್ನಬೇಕು ಅಷ್ಟು ತಿಂದರೆ ತುಂಬ ಒಳ್ಳೆಯದು. ಆದರೂ ಕೂಡ ನೋಡಿ, ನಾನು ಬಟ್ಟೆ ವಾಶ್ ಮಾಡುವಾಗಿರ್ಬೋದು, ಏನಾದರೂ ಕೆಲಸ ಮಾಡ್ತಿರುವಾಗ ಅದ್ರಾಗಿರ್ಬೋದು, ಸೊ ಬಾಕ್ಸ್ಗಳನ್ನೆಲ್ಲ ಖಾಲಿ ಮಾಡಿದೆ. ಒಂದು ಅರ್ಧ ಅರ್ಧ ಬಾಕ್ಸ್ ಇತ್ತಿದೆಲ್ಲ ಬಾಕ್ಸ್ಗಳನ್ನೆಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ಸೊ ನಾನಿವಾಗ ಮತ್ತೆ ಅದನ್ನೆಲ್ಲ ತುಂಬಿಕೊಂಡು ಮಕ್ಕಳಿಗೆ ಬೆಳಗ್ಗೆಗೆ ದ್ರಾಕ್ಷಿ, ಗೋಡಂಬಿ, ಶೇಂಗಾ ಮತ್ತು ಕಡಲೆ ಅದನ್ನೆಲ್ಲ ನೆನೆಸಿಟ್ಟೆ. ಹೆಸರು ಕಾಳು ಖಾಲಿಯಾಗಿತ್ತು.
ಸೊ ಸ್ನೇಹಿತರೆ, ಮಾರ್ನಿಂಗಿಂದ ನೈಟ್ವರೆಗೂ ಸೊ ಇಷ್ಟು ನನ್ನ ರೊಟೀನ್ ಇತ್ತು. ಎವ್ರಿಡೇ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಯಾವಾಗಲೂ ಎಲ್ಲರದು ದಿನಚರಿ ಒಂದೇ ಥರ ಇರುತ್ತೆ ಅಂತೇನಿಲ್ಲ, ಸ್ವಲ್ಪ ವೇರಿಯೇಷನ್ ಆಗ್ತಿರುತ್ತೆ. ಸೊ ಇವತ್ತಿನ ಶಿವರಾತ್ರಿ ಪೂಜೆ ಎಲ್ಲ ಮುಗಿಸಿ ಸ್ಕರ್ಟ್ ಅದೊಂದು ಪರ್ದೆನ ಎಳೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅವಳು. ಓಕೆ ಸ್ನೇಹಿತರೆ, ಸೊ ಇವತ್ತಿನ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you, take care, bye, good night.